ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಇದು 24th main ಹೋಟೆಲಲ್ಲಿ ಮ್ಯಾಂಗೋ ಮೇಳ ನಡೀತಿತ್ತಲ್ಲ, ಆವಾಗ ನಾನು ಅಲ್ಲಿ ಹೋದಾಗ ಶೂಟ್ ಮಾಡಿದ್ದು. ಅನ್ಫಾರ್ಚುನೇಟ್ಲಿ ಇವಾಗ ಅದು ಮುಗ್ದೋಗಿದೆ. ಆದರೆ ಹೋದಾಗ ಏನು ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೋ ಅದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ. ನನಗೆ ಈ ಮಧ್ಯೆ ಇದನ್ನು ನಿಮ್ಮ ಜೊತೆ ಮುಂಚೆನೇ ಶೇರ್ ಮಾಡೋದಕ್ಕೆ ಆಗಲಿಲ್ಲ, sorry for that. But next ಸತಿ ಯಾವಾಗಾರು ಆದಾಗ ಖಂಡಿತ ಹೋಗ್ಬನ್ನಿ, ತುಂಬ ಚೆನ್ನಾಗಿರುತ್ತೆ. 65 ಐಟಮ್ಸ್ ಇತ್ತು, ಮಾವಿನಕಾಯಿಯಿಂದ ಹಿಡಿದು ಮಾವಿನ ಹಣ್ಣಿನವರೆಗೆ ಎಲ್ಲ ವೆರೈಟೀಸು ಅದನ್ನು ಅಡುಗೆಯಲ್ಲಿ ಬಳಸಿದ್ರು. ಸ್ಟಾರ್ಟರ್ಸಲ್ಲಿ ಪನ್ನೀರು, ಹಾಗೆಯೇ ಕೆಲವೊಂದು ಐಟಮ್ ಫ್ರೈಡ್ ಐಟಮ್ಸು ಇದೆಲ್ಲ ಇತ್ತು. ಜೊತೆಗೆ ಸೂಪ್ ಇತ್ತು, ಆಮೇಲೆ ಅಪ್ಪೆ ಸಾರಿತ್ತು ಸೂಪ್ ಜೊತೆಗೆ. ನನಗೇನು ಅಷ್ಟು ಅಪ್ಪೆ ಸಾರು ಇಷ್ಟ ಆಗೋದಿಲ್ಲ, ಒಂಚೂರೇನೋ ಟೇಸ್ಟಿಗೆ ಕುಡಿಯೋದಕ್ಕೆ ಮಜಾ ಬರುತ್ತಷ್ಟೇ. ಅದು ಬಿಟ್ಟರೆ ಸೂಪ್ ಥರ ಎಲ್ಲ ಲೋಟಗಟ್ಟಲೆ ಕುಡಿಯೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಆ್ಯಸ್ ಯೂಶ್ವಲ್ ಟೊಮ್ಯಾಟೊ ಸೂಪ್ನೇ ತೊಗೊಂಡೆ. ಇಲ್ಲಿ 24th ಮೇನಿಗೆ ಹೋದಾಗೆಲ್ಲ ನನಗನ್ಸೋದೇನು ಅಂದರೆ, ಇಲ್ಲಿ ಬಳಸೋವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ. ಆ ಫ್ರೆಶ್ನೆಸ್ಸು ನಿಮಗೆ ಅಡುಗೆಯಲ್ಲಿ ಗೊತ್ತಾಗುತ್ತೆ. ಎಷ್ಟೋ ಹೋಟೆಲ್ಗಳಲ್ಲಿ ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಹಾಕಿರೋ ಸಾಮಾನುಗಳಷ್ಟು ಫ್ರೆಶ್ ಆಗಿಲ್ಲ ಅಂಥೇಳಿ. ಇಲ್ಲಿ ಕೋಸಂಬರಿ ಇತ್ತು, ಸಲಾಡ್ಗಳಿತ್ತು. ಕೋಸಂಬರಿ ಅಂತೂ ತುಂಬ ಚೆನ್ನಾಗಿತ್ತು. ಸಲಾಡಲ್ಲೂ ಮಾವಿನಕಾಯಿ ಇತ್ತು, ಕೋಸಂಬರಿಲೂ ಇತ್ತು. ಜೊತೆಗೆ ಇಲ್ಲಿ ಸ್ವೀಟ್ಗಳ ಸಾಲು ಸಾಲೇ ಇದೆ. ಡೆಸರ್ಟ್ ಸೆಕ್ಷನ್ನಲ್ಲಿ ಮ್ಯಾಂಗೋ ಬಳಸಿ ಮಾಡಿದಂತಹ ಡೆಸರ್ಟ್ಗಳು ಇತ್ತು. ಜೊತೆಗೆ ಮಾಮೂಲಿ ಜಾಮೂನಂತೂ ತುಂಬ ಚೆನ್ನಾಗಿತ್ತು. ಡೆಸರ್ಟ್ಗಳೇ ಫಸ್ಟ್ ತೋರಿಸ್ತೀನಿ ಅಂತ ಅಂದ್ಕೋಬೇಡಿ, ಅಲ್ಲಿ ಅರೇಂಜ್ಮೆಂಟ್ ಚೆನ್ನಾಗಿತ್ತಲ್ಲ, ಅದು ಕೈ ಹಾಕಿ ಅದನ್ನು ಕೆದರ್ಸೋಕೆ ಮುಂಚೆ ಒಂದು ಒಳ್ಳೆ ವ್ಯೂ ನಿಮಗೆ ಕೊಟ್ಬಿಡೋಣ ಅಂಥೇಳಿ. ಸ್ಟಾರ್ಟರ್ಸಲ್ಲೂ ಅಷ್ಟೇ, ಇದು ಬೋಂಡ ಏನಿತ್ತಲ್ಲ, ಇದು ಕೂಡ ಮಾವಿನಕಾಯಿನ ಬೋಂಡ ಇತ್ತಿದ್ದು. ಆಮೇಲೆ ಇಲ್ಲಿ ಮೇನ್ ಕೋರ್ಸಿಗೆ ಬಂದರೆ ಪಾಲಕ್ ಪನ್ನೀರ್ ಇತ್ತು, ಜೊತೆಗೆ ಮಾವಿನಕಾಯಿ ಗೊಜ್ಜು, ಪಾಸ್ತಾ ಇತ್ತು. ಅದೇ ಹೇಳಿದ್ನಲ್ಲ, 65 ವೆರೈಟಿಲಿ ಎಷ್ಟು ಅಂತ ಹೇಳಿ ನಿಮಗೆ ನಾನು. ತುಂಬ ಚೆನ್ನಾಗಿತ್ತು. ಬಟ್ ನಿಮಗೆ ಇದು ನಡೀತಿದ್ದಾಗಲೇ ನಿಮಗೆ ಶೇರ್ ಮಾಡೋದಕ್ಕೆ ಆಗಲಿಲ್ಲ ನನಗೆ, ಸಾರಿ ಫಾರ್ that again. ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ನಾವಂತೂ ಖಂಡಿತ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಊಟನೂ ಹಾಗೇ, ಜೊತೆಗೆ ಸ್ಪೆಂಡ್ ಮಾಡಿದಂಥ ಸಮಯ ಕೂಡ ಅಷ್ಟೇ ಸೊಗಸಾಗಿತ್ತು. ಆಮೇಲೆ ಇಲ್ಲಿ ಬಿರಿಯಾನಿಲಿ ನದ್ರು ಬರುತ್ತಲ್ಲ, ಅಂದರೆ ಏನು ದಂಟು, ಕಮಲದ ದಂಟು ಬರುತ್ತಲ್ಲ, ಅದನ್ನು ಬಳಸಿ ಮಾಡಿದಂಥ ಬಿರಿಯಾನಿ ಇತ್ತು. ತುಂಬಾ ಫ್ಲೇವರ್ಫುಲ್ ಆಗಿತ್ತು. ಇದು ಒಂದು ಡೆಸರ್ಟ್ ಎಲ್ಲ ಒಂದು ತಟ್ಟೆಲ್ಲಿ ಅರೇಂಜ್ ಮಾಡಿ ನನ್ನ ಫ್ರೆಂಡ್ ಇಟ್ಟಿದ್ದದ್ದು ಒಂದು ಒಳ್ಳೆ ಶಾರ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಮಾರನೇ ದಿವಸದ ವೀಡಿಯೋಗೆ ಬರೋಣ. ಬೆಳಗಿನ ಸಮಯ, ತಿಂಡಿ, ಅಡುಗೆ ಕೆಲಸ ಆ್ಯಸ್ ಯೂಶ್ವಲ್ ಅಡುಗೆ ಮನೆಯಲ್ಲಿ ನಡೀತಾ ಇರುತ್ತೆ. ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಓಡ್ತಿರುತ್ತೆ. ವೀಕ್ ಡೇಸ್ ಅಂತಂದರೆ ಕೇಳಲೇಬೇಕಾಗಿಲ್ಲ. ಟೈಮ್ ಟು ಟೈಮ್ ಅಂದರೆ 5 ನಿಮಿಷ 10 ನಿಮಿಷ ಕೂಡ ತುಂಬಾ ಮುಖ್ಯ. ಹಾಲನ್ನು ಕಾಯಕ್ಕಿಟ್ಟು ಕಾಫಿ ಮಾಡೋಣ ಅಂತ ಹೇಳಿ ಹಾಲು ಪ್ಯಾಕೆಟ್ನ ತೊಳೆದು ಒರೆಸ್ತಾ ಇದ್ದೀನಿ. ನನಗೆ ಈ ಹಾಲು ಪ್ಯಾಕೆಟ್ನ ತೊಳಿಬೇಕಾದ್ರೆ ಒಂದಂತೂ ನೆನಪಾಗುತ್ತೆ. ಅದೇನು ಅಂತಂದರೆ ಕೋವಿಡ್ನ ಸಮಯ. ಆ ಸಮಯದಲ್ಲಿ ಪ್ರತಿಯೊಂದು ಪ್ಯಾಕೆಟ್ಗೂ ಸೋಪ್ ಹಚ್ಚಿ ತೊಳೆದು ನಂತರ ಅದನ್ನು ಮುಟ್ತಾ ಇದ್ವಿ. ನೆನಪಿದೆಯಾ ನಿಮಗೆ? ನಮ್ಮಲ್ಲಂತೂ ನಾವಿದನ್ನು ಮಾಡ್ತಾಯಿದ್ವಿ.
ಹಾಗೂ ಒಂದು ಕಾಲ ಇತ್ತು, ಏನಂತೀರ ನೀವು? ಮಳೆಗಾಲ ಬಂತು, ವೆದರು ಈ ಸ್ವಲ್ಪ ಹೆಚ್ಚು ಕಡಿಮೆ ಆದಮೇಲೆ ಆರೋಗ್ಯದಲ್ಲೂ ಕೂಡ ಏರ್ಪೇರು ಇದ್ದೇ ಇರುತ್ತೆ. ನನಗೂ ಕೂಡ ಸ್ವಲ್ಪ ಶೀತ ಕೆಮ್ಮು ಇದೆಲ್ಲವೂ ಇತ್ತು, ವಾಯ್ಸ್ ಕೂಡ ಬದಲಾಗಿ ಹೋಗಿತ್ತು. ಈ ಸತಿ ಬಂದಂಥ ಶೀತ ಕೆಮ್ಮು ಇದೆಲ್ಲದು ಹೇಗಿತ್ತು ಅಂದರೆ ಸಾಕಷ್ಟು ದಿವಸದವರೆಗೂ ತೊಂದರೆ ಕೊಟ್ಕೊಂಡು ನಿಧಾನಕ್ಕೆ ಹೋಯಿತು ಅಂತಲೇ ಹೇಳ್ಬೋದು. ಇನ್ನೂ ಅಂದರೆ ಮಳೆ ಬಂದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಏನೋ ವ್ಯತ್ಯಾಸ ಆಗುತ್ತೇನೋ ಅಥವಾ ಫ್ಯಾನ್ ಹಾಕ್ಕೊಂಡ್ರೆ ಏನೋ ಆಗುತ್ತೇನೋ ಅನ್ನೋ ಥರ ಫೀಲಿಂಗಲ್ಲೇ ಇನ್ನೂ ವಾತಾವರಣ ಇದೆ, ಹಾಗೇನೆ ನಡೀತಾ ಇದೆ. ಬಟ್ ಇವಾಗಂತೂ ಪರವಾಗಿಲ್ಲ, ಸ್ವಲ್ಪ ಸುಧಾರಿಸ್ತು, ವಾಯ್ಸ್ ಕೂಡ ಸರಿಯಾಗಿ ಮತ್ತೆ ವಾಪಸ್ ಬಂತು. ಹಾಗಾಗಿ ಎಷ್ಟೊಂದು ದಿವಸಗಳವರೆಗೂ ವ್ಲಾಗ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕಾಗಲಿಲ್ಲ. ನಂಗೆ ಗೊತ್ತು ನಿಮ್ಮಲ್ಲಿ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿರ್ತೀರಾ, ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಿರ್ತೀರಾ. ಆಮೇಲೆ ಇನ್ನೊಂದೇನು ಅಂತಂದರೆ, ಸ್ಕೂಲು ಕಾಲೇಜೆಲ್ಲ ಶುರುವಾದಾಗ ಕೆಲಸಗಳೆಲ್ಲ ಮತ್ತೆ ಏನಂತಾರೆ ಒಂದ್ರ ಹಿಂದೆ ಸಾಲ್ಗಟ್ಟು ನಿಂತ್ಕೊಳ್ಳುತ್ತೆ ಒಂದು, ಜೊತೆಗೆ ಅದನ್ನೆಲ್ಲ ಟೈಮ್ ಟು ಟೈಮ್ ಮಾಡ್ತಿರ್ಬೇಕಾದ್ರೆ ಇದೆಲ್ಲ ಒಂಚೂರು ಹಿಂದಕ್ಕೆ ಸರಿದ್ಬಿಟ್ಟಿರತ್ತೆ. ಬೆಳಗಿನ ಸಮಯದಲ್ಲಿ ಅವತ್ತಿನ ದಿವಸ ಅಡುಗೆ ತಿಂಡಿ ಇದೆಲ್ಲದು ಕೂಡ ಟೈಟಾಗಿ ಒಂದ್ರ ಹಿಂದೆ ಒಂದು, ನೀನು ನನ್ನ ಕೆಲಸ ಆದಮೇಲೆ ನಿಮ್ಮ ಮುಂದಿನ ಕೆಲಸ ಏನು ಮಾಡ್ತೀವಿ, ಮುಂದಿಂದಾದ್ಮೇಲೆ ಇನ್ನೊಂದೇನು ಅನ್ನೋ ಥರ ನಿಂತಿರತ್ತೆ. ಸೊ ಇದೆಲ್ಲದ್ರ ಮಧ್ಯೆ ನಿಮ್ಮ ಜೊತೆ ವ್ಲಾಗ್ ಹಂಚ್ಕೊಳ್ಳೋದಕ್ಕಾಗಲಿಲ್ಲ. ಹಾಲು ಕಾಯೋಕೆ ಇಟ್ಟಿದ್ದೀನಿ, ಜೊತೆಗೆ ತೊಳೆದು ಒಣಗಿರುವಂಥ ಪಾತ್ರೆನ ವಾಪಸ್ಸು ಡ್ರಾಯರ್ಗೆ ಹಾಕೋ ಕೆಲಸ, ಇದಂತೂ ಒಂದು ದೊಡ್ಡ ಕೆಲಸನೇ. ನಾನು ಇದನ್ನು ಹಾಲು ಉಕ್ಕು ಬಂದು ಡಿಕಾಕ್ಷನ್ ಹಾಕೋದ್ರೊಳಗೆ ಮುಗಿಸ್ಬೇಕು ಅನ್ನೋದು ಒಂದು ನನ್ನ ದಿನ ಇದೊಂದು ಇಟ್ಕೊಂಡಿರುವಂಥ ಚಾಲೆಂಜ್ ಇದು. ಅಷ್ಟೇ ಸಮಯದಲ್ಲಿ ಪಟ್ ಅಂತ ಪಾತ್ರೆಗಳನ್ನೆಲ್ಲ ಒಂದೊಂದೇ ವಾರ್ಡ್ರೋಬಲ್ಲ ಡ್ರಾಯರ್ಗಳೆಲ್ಲ ಹಾಕ್ಬಿಟ್ಟು ಹಾಲು ಉಕ್ಕು ಬಂದ ತಕ್ಷಣ ಡಿಕಾಕ್ಷನ್ ಹಾಕ್ಬಿಟ್ರೆ ಅಬ್ಬಾ ಒಂಥರ ಏನಂತಾರೆ ಏನೋ ಒಂದು ಮಜಾನೂ ಬರುತ್ತೆ, ಹಾಗೇನೆ ಆ ಒಂದು ಚಿಕ್ಕ ಸಮಯ ಉಪಯೋಗಕ್ಕೂ ಬಂತು ಅಂತ ಕೂಡ ಅನಿಸುತ್ತೆ. ಈ ದಿನ ನಾನು ಮಾಡೋ ಅಂಥದ್ದು ಹಿಂದೆ ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ಹಾಲು ನೋಡ್ತಾ ಸುಮ್ಮನೆ ಅದ್ರ ಮುಂದೆ ನಿಂತಿರೋ ಬದಲು ಹಾಗೇನೆ ಒಂದೆರಡು ಏನು ಕೆಲಸ ಇರತ್ತಲ್ಲ ಜೊತೆಗೆ ಅದನ್ನು ಮುಗಿಸ್ಕೊಳ್ಳೋದು, ಪಾತ್ರೆ ಏನಾದ್ರು ಜೋಡಿಸಿಟ್ಟಾಗಿದ್ರೆ ಏನಾದ್ರು ತರಕಾರಿ ಹೆಚ್ಚೋದು, ಅಥವಾ ಒಲೆ ಮೇಲೆ ಇನ್ನೇನೋ ಒಗ್ಗರಣೆಗಿಟ್ಟು ಅದನ್ನು ನೋಡ್ಕೊಳ್ಳೋದು, ಅಥವಾ ಮಿಕ್ಸರ್ಗೆ ಹಾಕೋದು, ಹೀಗೆ ಚಿಕ್ಕ ಒಂದು ಟೈಮಲ್ಲಿ ಏನೇನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಯೋಚನೆ ಮಾಡಿ ಮಾಡಿ ಮುಗಿಸ್ಕೊಳ್ಳೋದೇ ಒಂಥರ ಜಾಣ್ತನ ಅಂತ ಅನಿಸುತ್ತೆ. ಯಾಕೆಂದರೆ ಬೆಳಗಿನ ಸಮಯದಲ್ಲಿ 5-10 ನಿಮಿಷನೂ ಕೂಡ ತುಂಬ ತುಂಬ ಮ್ಯಾಟ್ರ್ ಆಗುತ್ತೆ. ಒಂದು 5 ನಿಮಿಷ ಮನೆಯಿಂದ ಹೊರಗೆ ಹೊರಟ್ರೆ ಟ್ರಾಫಿಕ್ ಜಾಸ್ತಿ ಆಗಿರುತ್ತೆ, ಟ್ರಾಫಿಕ್ ಜಾಮ್ ಸಿಗುತ್ತೆ, ಜೊತೆಗೆ ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ಸುಲಭವಾಗಿ ಸಮಯಕ್ಕೆ ಸರಿಯಾಗಿ ತಲುಪೋದಕ್ಕಾಗೋದ್ರೆ. ಹೀಗೆ ಗೊತ್ತಲ್ವ ಚಾಲೆಂಜಸ್ಸು, ಬೆಂಗಳೂರಿನ ಬ್ಯುಸಿ ಜೀವನದ ಚಾಲೆಂಜಸ್ಗಳು ಅಂತೇಳಿ. ಸೊ ನಾನು ಕೂಡ ಇಲ್ಲಿ ಪಾತ್ರೆ ಎಲ್ಲ ಜೋಡಿಸಿಟ್ಟಾಯಿತು, ಇನ್ನೂ ಸ್ಪೂನೆಲ್ಲ ಇದೆ. ಇದನ್ನು ನಮ್ಮ ಜಾಮೆಟ್ರಿ ಬಾಕ್ಸಿಗೆ ಹಾಕಬೇಕಲ್ಲ, ಒಂದು ಡ್ರಾಯರಲ್ಲಿ ಎಲ್ಲ ಜೋಡಿಸಿಟ್ಟಿರ್ತೀವಲ್ಲ, ಸ್ಪೂನು, ಸೌಟು, ಮಗ್ಚಕಾಯಿ, ಹುರಿಯೋದಕ್ಕೆ ಇನ್ನೇನೋ ಒಂದು ಚಿಕ್ಕ ಚಮಚ, ಈ ಥರದ್ದೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಸಪ್ರೇಟಾಗಿ ಜೋಡಿಸಿಡೋದು. ಇದೊಂಥರ ಅಡುಗೆ ಮನೆಯಲ್ಲಿ ನಮ್ಮ ಗೃಹಿಣಿಯರು ಜಾಮಿಟ್ರಿ ಬಾಕ್ಸು ಅಂತ ನನಗನ್ನಿಸ್ತಿರತ್ತೆ. ಸ್ಕೂಲಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಜಾಮಿಟ್ರಿ ಬಾಕ್ಸ್ನ ಇಟ್ಕೋತಿದ್ವಿ ಅಲ್ವಾ, ನಾನಂತೂ ಇಟ್ಕೋತಿದ್ದೆ. ನಂಗೆ ತುಂಬ ಇಷ್ಟ ಆಗೋದು. ಅದರೊಳಗಿರೋ ಕಾಂಪಾಸ್ ಇರ್ಬೋದು, ಡಿವೈಡರ್ ಇರ್ಬೋದು, ಪ್ರೊಟ್ರಾಕ್ಟ್ ಇರ್ಬೋದು, ಎಲ್ಲದಕ್ಕೂ ಒಂದು ಕವರೆಲ್ಲ ಹಾಕಿ ಅದ್ರ ಮೇಲೆ ಒಂದು ನಮ್ಮ ಹೆಸರಿನ ಲೇಬಲ್ ಅಂಟಿಸಿ. ಯಾಕೆಂದರೆ ಎಲ್ಲರ ಹತ್ರನೂ ಹೆಚ್ಚು ಕಡಿಮೆ ಒಂದೇ ಥರದ್ದು ಇರ್ತಿತ್ತು. ಯಾರದ್ದು ಯಾರಿಗೋ ಸಿಕ್ಕಿದ ತಕ್ಷಣ ಗಲಾಟೆ ಶುರುವಾಗೋದು, ನಂದು ನಿಂದು ಅಂತೇಳಿ. ಸೊ ಈಗ ಗೃಹಿಣಿ ಆದಮೇಲೆ ಅಡುಗೆ ಮನೆಯಲ್ಲಿ ಈ ಜಾಮಿಟ್ರಿ ಬಾಕ್ಸ್ನಲ್ಲಿ ಜೋಡಿಸೋದಾಯಿತು. ಸೊ ಕಾಫಿ ರೆಡಿ ಆಯಿತು. ಬಿಸಿ ಬಿಸಿಯಾಗಿರೋ ಒಂದು ಕಾಫಿನ ಕುಡಿದು ಬಿಟ್ರೆ ಇನ್ನೂ ಸ್ಪೀಡು ಡಬಲ್ ಆಗುತ್ತೆ. ಆಮೇಲೆ ಮುಂದಿನ ಕೆಲ್ಸಕ್ಕೆ ಹೋಗ್ಬೋದು. ತಿಂಡಿನೋ ಅಡುಗೆನೋ ಏನಿದೆಯೋ ಅದು ಕಾಯ್ತಿರುತ್ತಲ್ಲ, ಅದ್ರ ಕಡೆಗೆ ಗಮನ ಹರಿಸ್ಕೊಂಡು ಹೋಗ್ಬೋದು. ಸೊ ನನ್ನ ಬೆಳಗಿನ ಚಟುವಟಿಕೆಗಳು ಈ ಥರ ಇರುತ್ತೆ. ನೀವು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ? ಏನಾರು ನಿಮ್ಮಲ್ಲಿರುವಂಥ ಒಂದು ಗ್ರೇಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ ಇದ್ದರೆ ಅದನ್ನು ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ನನಗೂ ಕೂಡ ತುಂಬ ಖುಷಿಯಾಗತ್ತೆ ತಿಳ್ಕೊಳ್ಳೋದಕ್ಕೆ. ಇವತ್ತಿನ ದಿವಸ ಬೆಳಗ್ಗೆನೇ ಎಲ್ಲ ಕೆಲಸಗಳು ಆಗಬೇಕು ಅಂತಿತ್ತು, ಆದರೆ ಸ್ವಲ್ಪ ಸಮಯ ಕೂಡ ಇತ್ತು. ಅಷ್ಟರಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ತಿಂಡಿ ಮಾಡೋಣ ಅಂತ ಹೇಳಿ ಬಂದೀನಿ. ತಿಂಡಿಗೆ ತುಂಬ ಏನು ವಿಶೇಷ ಇಲ್ಲ, ಆದರೂ ಕೂಡ ಒಂಥರ ವಿಶೇಷನೇ. ಯಾಕೆಂದರೆ ನನಗಿಷ್ಟ ಬಿಸಿ ಬಿಸಿ ಉಪ್ಪಿಟ್ಟು, ಮಳೆ ಬರ್ತಿದ್ದಾಗಿರ್ಬೋದು, ಅದು ಚಳಿಗಾಲದಲ್ಲಾಗಿರ್ಬೋದು, ಸ್ವಲ್ಪ ತುಪ್ಪ ಚಟ್ನಿ ಪುಡಿ ಎಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟು ಮಜಾ ಇರುತ್ತಲ್ವ. ಸೊ ಅದನ್ನೇ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಒಂದು ಟೈಮ್ ಗ್ಯಾಪಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ತಿಂಡಿ ಮಾಡೋದಕ್ಕೆ ಜೋಡಿಸಿಟ್ಕೊಂಡಿದ್ದೆ ಮುಂಚೆ. ಉಪ್ಪಿಟ್ಟು ಮಾಡೋದಕ್ಕೆ ಏನು ಜಾಸ್ತಿ ಸಮಯ ತೊಗೊಳ್ಳಲ್ಲ, ಆದರೆ ತರಕಾರಿ ಹೆಚ್ಕೊಳ್ಳೋದಕ್ಕೆ ತರಕಾರಿ ಎಲ್ಲ ಹಾಕದೆ ನಾನು ಸಾಮಾನ್ಯವಾಗಿ ಉಪ್ಪಿಟ್ಟು ಮಾಡೋದು ತುಂಬ ಅಪರೂಪ. ಅಂದರೆ ಬರೀ ಕಾಯಿ ತುರಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಈ ಥರ ಹಾಕಿ ಮಾಡೋದಿರುತ್ತಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ನನಗೆ ತರಕಾರಿಗಳು, ಕಾಯಿ ತುರಿ ಅಂತ ಹೇಳಕ್ಕೆ ಹೋಗಿದ್ದೆ, ತರಕಾರಿಗಳು ತುಂಬ ಹಾಕಿ ಮಾಡಿದಾಗ ಉಪ್ಪಿಟ್ಟಲ್ಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ತರಕಾರಿ ತಿಂದ ಹಾಗೂ ಆಗುತ್ತೆ, ನಾರಿನಂಶ ಕೂಡ ಹೋಗುತ್ತೆ. ಇಲ್ದಿದ್ರೆ ಬರೀ ರವೆ ತಿಂದ ಹಾಗಾಗತ್ತಲ್ವ. ಸೊ ಇವಾಗ ಬಿಸಿ ಬಿಸಿ ಉಪ್ಪಿಟ್ಟು ತಯಾರಾಗಿದೆ. ಕ್ಯಾರೆಟು, ಹುರುಳಿಕಾಯಿ, ಹಾಗೆಯೇ ದಪ್ಪ ಮೆಣಸಿನ್ಕಾಯಿ, ಬಟಾಣಿ ಎಲ್ಲದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರಿದು, ಜೊತೆಗೆ ಸ್ವಲ್ಪ ತುರಿದಿರೋ ಶುಂಠಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ರವೆ ಹಾಕಿದ್ಮೇಲೆ ಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಅದನ್ನು ಕೆದಕ್ಬಿಟ್ಟು ಅದಕ್ಕೆ ಒಂದು ಚಮಚನೋ 2 ಚಮಚನೋ ತುಪ್ಪನ ಹಾಕಿ ಮುಚ್ಚಿಟ್ಬಿಟ್ರೆ ಒಲೆ ಉರಿನ ಸಣ್ಣಗೆ ಮಾಡಿ ಒಂದು 2ರಿಂದ 4 ನಿಮಿಷ ಅದು ಹಾಗೆ ಅರಳ್ಕೊಳ್ಳುತ್ತೆ. ಆಮೇಲೆ ಒಲೆನ ಆಫ್ ಮಾಡಿಬಿಟ್ರೆ ಬಿಸಿ ಬಿಸಿಯಾಗಿರೋ ರುಚಿ ರುಚಿಯಾಗಿರೋ ಉಪ್ಪಿಟ್ಟು ತಯಾರಾಗುತ್ತೆ. ಆಮೇಲೆ ಬೇಕಾದರೆ ನೀವು ಇದಕ್ಕೆ ನಿಂಬೆಹಣ್ಣಿನ ರಸ, ನಿಂಬೆಹಣ್ಣನ್ನು ಹಿಂಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಇಷ್ಟ ಆಗಲ್ಲ ಅಂದರೆ ಹಾಗೆ ಕೂಡ ಸರ್ವ್ ಮಾಡ್ಕೋಬೋದು. ಬಿಸಿ ಬಿಸಿ ಉಪ್ಪಿಟ್ಟು ತಯಾರಾಯಿತು.
ನಿನ್ನೆ ವ್ಲಾಗ್ ಮಾಡ್ತಿದ್ದೆ, ಅದಾದಮೇಲೆ ಜಾಸ್ತಿ ಏನು ಆ್ಯಕ್ಚುಲಿ ವ್ಲಾಗ್ ಮಾಡೋಣ ನೆನ್ನೆ ಶುರು ಮಾಡಿದೆ. ಬಟ್ ಒಂದು I think ಒಂದು ಎರಡು ಕ್ಲಿಪ್ಪಿಂಗ್ ಏನೋ ರೆಕಾರ್ಡ್ ಮಾಡಾದ್ಮೇಲೆ ನಾನು ಇನ್ನೇನು ಮಾಡಲಿಲ್ಲ. ಸೊ ನೆಕ್ಸ್ಟ್ ಡೇ ಆಯಿತು. ಆ್ಯಕ್ಚುಲಿ ಈ ಪಾರ್ಸಲ್ಲು ಬಂದು ಓಪನ್ ಮಾಡಿ ಎಲ್ಲ ನೋಡಿಟ್ಟಿದ್ದೆ, ಇದು ನಿಮಗೆ ತೋರ್ಸೋಣ ಅಂಥೇಳಿ ತಂದೆ. ಜೊತೆಗೆ ಇದೆರಡು ಇವತ್ತು ಬಂತು, ಇದನ್ನು ಕೂಡ ಓಪನ್ ಮಾಡಬೇಕು. ಒಂದು ಏನು ಮರ್ತೋಗಿದೆ, ಒಂದಂತೂ ನೆನಪಿದೆ, ಒಂದು ಮರ್ತೋಗಿದೆ ಇನ್ನೇನು ಅಂಥೇಳಿ. ಇದು Myntraದಿಂದ ತರಿಸಿದ್ದು. Myntraದಲ್ಲಿ ಸೇಲ್ಸ್ ನಡೀತಿದೆ ಅಲ್ವಾ, ಸೊ ಆ ಸೇಲಲ್ಲಿ ಎಷ್ಟೊಂದು ಡಿಸ್ಕೌಂಟ್ಗಳು ಇದ್ದೇ ಇರುತ್ತೆ. ಜೊತೆಗೆ ಈ ಕಾಟನ್ ಡ್ರೆಸ್ಗಳಿರುತ್ತಲ್ಲ, ಅಂದರೆ ವಿತ್ ದುಪಟ್ಟ ಸೆಟ್ ಏನು ಬರುತ್ತಲ್ಲ, ಟಾಪ್ ಬಾಟಮ್ ಮತ್ತು ದುಪಟ್ಟ ಇರೋದು, ಆ ಥರದ್ದು 1500, 400 ಈ ರೇಂಜಲ್ಲಿ ಸಾಕಷ್ಟು ಕಾಣಿಸ್ತಿತ್ತು. ಸರಿ, ಒಂದು ಟ್ರೈ ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿ, ಇಷ್ಟೊಂದೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತೀಯಾರಲ್ಲ ಅಂತೇಳಿ ಒಂದನ್ನು ತರಿಸ್ದೆ. 1500, 500, 499, 459 ಏನೋ ಆಗಿದೆ ಇದರಲ್ಲಿ. ಎಸ್, 1459 ಏನೋ ಇದೆ ಇಲ್ಲಿ. ಇದರದ್ದು MRP ಇನ್ನೂ ಜಾಸ್ತಿ ಇತ್ತು ಡಿಸ್ಕೌಂಟಲ್ಲಿ ಇದು. ಆದರೆ ಆ್ಯಕ್ಚುಲಾಗಿ ಡಿಸ್ಕೌಂಟೆಡ್ ಪ್ರೈಸ್ ಏನಿರುತ್ತಲ್ಲ ಅದೇನೇ ಇದಕ್ಕೆ ಕೊಡ್ಬೋದಾದಂಥ ಕರೆಕ್ಟಾದಂಥ ಪ್ರೈಸ್ ಅಂತ ಹೇಳ್ಬೋದು. ಇದ್ರ ಆ್ಯಕ್ಚುಯಲ್ ವರ್ತ್ ಅಷ್ಟೇ ಇದೆ ಅಂತ ಹೇಳಿ. ಸೊ ಇದು ಇಂಡೋ ಎರಾ ಬ್ರ್ಯಾಂಡ್ ಅಂತ, ಇಂಡೋ ಎರಾ ಅಂತ ಒಂದು ಬ್ರ್ಯಾಂಡ್ ಇದೆ, ಅವ್ರದ್ದು ಡ್ರೆಸ್ಗಳೆಲ್ಲ ಈ ಥರದ್ದೆಲ್ಲ ಬರುತ್ತೆ. Co-ord sets, full suit set, ಅದೇ 3 ಪೀಸ್ ಸೂಟ್ ಸೆಟ್ಟು, ಆಮೇಲೆ ಕುರ್ತಾ ಮತ್ತು ಬಾಟಮ್ ಸೆಟ್ಟು, ಈ ಥರದ್ದೆಲ್ಲ ಬರುತ್ತೆ. ಇಂಡೋ ಎರಾ ಅಂತ ಹೇಳಿ ಬ್ರ್ಯಾಂಡ್ ಇದು. ಸೊ ಇದ್ರದ್ದು ಲಿಂಕ್ ಇರುತ್ತೆ, ನೀವು ನಿಧಾನಕ್ಕೆ ಚೆಕ್ ಮಾಡ್ಕೊಳ್ಳಿ. ಅವರದ್ದು ಇದು ತರಿಸಿದ್ದು. ಇದು ಫುಲ್ ಸೂಟ್ ಈ ಥರ ಇದೆ. ಬಟ್ಟೆ ಕ್ವಾಲಿಟಿ ಅಂತ ಹೇಳಬೇಕು ಅಂತ ಹೋದರೆ ತುಂಬ ಏನು ಎಕ್ಸ್ಟ್ರಾಡಿನರಿ ಅಂತ ಏನಿಲ್ಲ. ಹಾಗಂತೇಳಿ 1500 ರುಪೀಸ್ ದುಡ್ಡು ತೊಗೊಂಡು ತುಂಬ ಜಾಸ್ತಿ <laughs> ಕೊಟ್ಬಿಟ್ರು ಅಂತಲೂ ಏನಿಲ್ಲ. ಆ ಬೆಲೆಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು. ಬಟ್ ನಿನಗೆ ಇದು ಇನ್ನೊಂದು ಕಾರಣ ಇಷ್ಟ ಆಗೋದಕ್ಕೆ ಕಾರಣ ಏನು ಅಂತಂದರೆ, ಇವತ್ತಿನ ದಿವಸ ನೀವು ಸ್ಟಿಚಿಂಗ್ ಚಾರ್ಜಸ್ಸೇ ಪೂರ್ತಿ ಡ್ರೆಸ್ ಹೊಲಿಸ್ಬೇಕು ಅಂದರೆ 1000 ರೂಪಾಯಿ ಮೇಲೆ, ಅದು ಲೈನಿಂಗ್ ಇರೋದು.
ಬರೀ ನೀವು ಒಂದು ಕುರ್ತಾ ಹೊಲ್ಸೋಕೆ ಹೋದ್ರೇ ಒಂದು 700-800 ರೂಪಾಯಿ. ಅಂದರೆ ಬೆಂಗಳೂರು ವಿಷಯ ಹೇಳ್ತಿರೋದು, ಎಲ್ಲ ಊರುಗಳಲ್ಲೂ ಬೇರೆ ಬೇರೆ ಪ್ರೈಸ್ ಇರುತ್ತೆ. ಆ ಲೆಕ್ಕಕ್ಕೆ ಹೋಲಿಸಿದ್ರೆ ನೀವು 1500 400 ಚಿಲ್ಲರೆ 500 ಚಿಲ್ಲರೆ ಕೊಟ್ಟರೆ ರೆಡಿಮೇಡ್ ಅಂದರೆ ರೆಡಿ ಸ್ಟಿಚ್ ಆಗಿರುವಂಥದ್ದು 3 ಪೀಸ್ ಸೆಟ್ ಬರುತ್ತೆ ಅಂದರೆ ವರ್ತ್ ಅಂತ ಅನ್ನಿಸ್ತು. ಇದು ಕುರ್ತಾ, ಇದು ಈ ರೀತಿ ಕಾಣಿಸ್ತಾ ಇದೆ. ದುಪಟ್ಟ ಚೆನ್ನಾಗೇ ಇದೆ. ಇದು ಬಾಟಮ್, ಇದು ಸ್ಟ್ರೈಪ್ ಪ್ಯಾಂಟ್ಸ್ ಥರ ಬರುತ್ತಲ್ಲ ಅದು, ಇದು ಚೆನ್ನಾಗಿದೆ. ಒಂಥರ ಕೆಲವೊಂದು ಸತಿ ಏನಂದರೆ ಕೆಲವೊಂದು ಈ ಥರ ರೆಡಿಮೇಡ್ ಬಟ್ಟೆಗಳು ತೊಗೊಂಡಾಗ ಕಾಟನ್ನು ಅಷ್ಟು ಪ್ಯೂರ್ ಆಗಿದೆ ಅಂತ ಅನ್ಸೋದಿಲ್ಲ, ಸ್ವಲ್ಪ ಎಲ್ಲೋ ಮಿಕ್ಸ್ ಇದೆಯೇನೋ ಹಾಕೊಂಡ್ರೆ ಗೊತ್ತಾಗತ್ತೆ. ಆಮೇಲೆ ಸ್ವಲ್ಪ ದಿವಸ ಹಾಕೊಂಡಾದ್ಮೇಲೆ ಬಾಲ್ಸ್ ಬರೋದು, ವಾಶ್ ಮಾಡಿದಾಗ ಅದೆಲ್ಲ ಗೊತ್ತಾಗುತ್ತೆ. ಆಮೇಲೆ ಆ ಸ್ಕಿನ್ ಮೇಲೆ ರಬ್ ಆಗ್ತಿದ್ದಾಗಲೇ ಅದ್ರ ಫೀಲ್ ಗೊತ್ತಾಗುತ್ತೆ, ಅದು ನಿಜವಾದ ಪ್ಯೂರ್ ಕಾಟನ್ ಅಲ್ವಾ ಅಂತ ನನಗಂತೂ ಗೊತ್ತಾಗೋಗುತ್ತೆ. ಅಫ್ಕೋರ್ಸ್ ನಿಮ್ಗಳಿಗೂ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಬಾಟಮ್ ಏನು ಅಷ್ಟೇನು ತುಂಬ ಪ್ರಿಂಟ್ ಎಲ್ಲ ಚೆನ್ನಾಗಿದೆ ಅಂತ ಇಲ್ಲ, but quality wise stitching fitting ಎಲ್ಲ ಕರೆಕ್ಟಾಗಿದೆ. ನಾನು ಇದರಲ್ಲಿ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಇದು ದುಪಟ್ಟ, ದುಪಟ್ಟ ಚೆನ್ನಾಗಿದೆ, ಆದರೆ 2.5 ಮೀಟರ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ, 2 ಮೀಟರ್ಸ್ ಇರ್ಬೋದು. ಈ ರೀತಿ ವಿಡ್ತು ಚೆನ್ನಾಗಿದೆ, ದೊಡ್ಡದಾಗಿದೆ, ಆದರೆ ಲೆಂತು 2 ಮೀಟರ್ಸ್ ಅಷ್ಟೇ ಇಷ್ಟು ಬರುತ್ತೆ. ಸಾಮಾನ್ಯವಾಗಿ 2.5 ಮೀಟರ್ಸ್ ದುಪಟ್ಟ ಯೂಸ್ ಮಾಡಿ ಮಾಡಿ ನನಗೆ ಅಭ್ಯಾಸ, ಕರೆಂಟ್ ಹೊಟ್ಟೋಯ್ತು. ಸೊ ಆ 2.5 ಮೀಟರ್ಸ್ ಯೂಸ್ ಮಾಡ್ತಿದ್ದಾಗ ಸ್ವಲ್ಪ ಇನ್ನೇ ನೆಲ ತನಕ ಟಚ್ ಆಗುತ್ತೇನೋ, ಅದಕ್ಕಿಂತ ಒಂಚೂರು ಕಡಿಮೆ ಇರೋಷ್ಟು ಲೆಂತ್ ಇರುತ್ತೆ ದುಪಟ್ಟಗಳು ಸಾಮಾನ್ಯವಾಗಿ. ಅದು ಮಿಕ್ಸ್ ಅಂಡ್ ಮ್ಯಾಚಲ್ಲಿ ತೊಗೊಂಡಾಗಂತೂ ಲೆಂತ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ ಲೆಕ್ಕಕ್ಕೆ ಕಂಪೇರ್ ಮಾಡಿದ್ರೆ 2 ಮೀಟರ್ಸು ಸ್ವಲ್ಪ ಶಾರ್ಟ್ ಆಯ್ತೇನೋ ಅಂತ ಅನ್ಸುತ್ತೆ. ಆದ್ರೂ ಡೀಸೆಂಟ್ ಆಗಿದೆ ಅಂತ ಅನ್ಬೋದು. ಯಾಕಂದರೆ ವಿಡ್ತ್ ಚೆನ್ನಾಗಿದೆ. ಕೆಲವೆಲ್ಲ ವಿಡ್ತ್ ಅಂತೂ ಒಂದು ಟವಲ್ ಅಷ್ಟು ಸಣ್ಣಗಿರುತ್ತೆ, ದುಪಟ್ಟ ಅನ್ನೋ ಥರನೇ ಇರಲ್ಲ. ಆದರೆ ವಿಡ್ತ್ ಮಾತ್ರ ಪೂರ್ತಿ ಏನಂತಾರಲ್ಲ ಚೆನ್ನಾಗಿ ಇಷ್ಟಾಗ್ಲ ಇದೆ, ಇಷ್ಟಾಗ್ಲ ಇದೆ ದುಪಟ್ಟದು. ಓಕೆ, 1500 ರುಪೀಸಿಗೆ ಡೀಸೆಂಟ್ ಆಗಿರೋದೇ ಬಂದಿದೆ. ಇನ್ನೂ ಸೇಲೆಲ್ಲ ನಡೀತಿರುತ್ತೆ ಅಂತ ಅನಿಸುತ್ತೆ. ಎಂಡ್ ಆಫ್ ಸೀಸನ್ ಸೇಲೋ ಏನೋ ಆ ಥರ ಏನೋ ಇದೆ, ಅದು ಹಾಗಾಗಿ ಮೋಸ್ಟ್ಲಿ ಸುಮಾರು ದಿವಸ ಏನೋ ನಡೀತಿರುತ್ತೆ. ನೀವು ಕೂಡ ಚೆಕ್ ಮಾಡಿ ನೋಡ್ಬೋದು. ಇಂಡೋಎರಾ ಬ್ರ್ಯಾಂಡು, ಆಮೇಲೆ ಲಿಬಾಸು, ಆಮೇಲೆ ಲಿಬಾಸಿನ ನಾನು ತುಂಬ ಹಿಂದೆ ತರಿಸಿದ್ದೆ. ಈ ಸತಿ ನನಗೆ ನಿಜವಾಗ್ಲೂ 2-3 ಎಲ್ಲ ತರಿಸ್ಬೇಕು ಅಂತ ಅನ್ನಿಸ್ಲಿಲ್ಲ. ಒಂದು ಇಂಡೋ ಎರಾದ್ ನಾನು ಟ್ರೈ ಮಾಡಿರಲಿಲ್ಲ, ಅದನ್ನು ಟ್ರೈ ಮಾಡೋಣ ಅಂಥೇಳಿ ಅದನ್ನು ತರಿಸಿದ್ದು. ಲಿಬಾಸ್ ಟ್ರೈ ಮಾಡ್ಬೋದು, ಇಂಡೋ ಎರಾ, ಆಮೇಲೆ ನಾನೊಂದು 2-3 ಚೆಕ್ ಮಾಡಿದ್ದೀನಿ ಆ್ಯಂಡ್ ಹಿಂದೆ ನಾನು ತರಿಸಿ ನೋಡಿದ್ದೀನಿ. ಅದ್ರ ಲಿಂಕನ್ನು ನಾನು ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ನೀವು ಟ್ರೈ ಮಾಡಿ ನೋಡಿ. ಈಗ ನನಗೆ ಅದ್ರ ಬ್ರ್ಯಾಂಡ್ಗಳ ಹೆಸರು ಬಾಯಿಗೆ ಬರ್ತಿಲ್ಲ, ಬಟ್ ನಾನು ಯೂಸ್ ಮಾಡಿ ನೋಡಿದ್ದೀನಿ. ಕ್ವಾಲಿಟಿ ಚೆನ್ನಾಗಿರುತ್ತೆ, ಸ್ಟಿಚಿಂಗ್ ಚೆನ್ನಾಗಿರುತ್ತೆ. ಆ 1,000 2,000 ರೇಂಜಲ್ಲಿ ಡೀಸೆಂಟ್ ಆಗಿರೋದು. ಇದಂತೂ ನಿಜವಾಗ್ಲೂ ಅಂದರೆ ಆಫೀಸ್ಗೆಲ್ಲ ಹಾಕೊಂಡು ಹೋಗೋದು ಇದಂತೂ ತುಂಬ ಕಂಫರ್ಟಬಲ್ ಆಗಿದೆ. ಆಮೇಲೆ ಲುಕ್ ವೈಸು ಅಷ್ಟೇ, ಅಂದರೆ ಕಲರ್ ವೈಸು ಅಷ್ಟೇ ತುಂಬ ಪ್ಲೆಸೆಂಟ್ ಆಗಿರುತ್ತೆ. ವೈಟ್ ಮೇಲೆ ಪ್ರಿಂಟ್ಸು, ಅದು ದುಪಟ್ಟ ಎಲ್ಲ ಸೆಟ್ ಇರೋದ್ರಿಂದ ಆಫೀಸ್ ವೇರ್ ಒಂದು. ಆಮೇಲೆ ಸಮ್ಮರಲ್ಲಿ ಇನ್ನೇನು ಸಮ್ಮರ್ ಹೋಗಿಲ್ಲ, ಮಳೆ ಬರುತ್ತೆ ನಿಲ್ಲತ್ತೆ, ಸೆಕೆ ಆಗ್ತಿರುತ್ತೆ. ಅಂಥ ಟೈಮಲ್ಲಿ ಕಂಫರ್ಟಬಲ್ ಆಗಿ ಮನೇಲಿ ಹಾಕೊಂಡಿರೋಕ್ಕೂ ತುಂಬ ಚೆನ್ನಾಗಿದೆ ಅಂತ ನಂಗೆ ಅನಿಸ್ತು. ಈಗ ಮನೇಲಿ ಯಾವಾಗಲೂ ಏನು ನೈಟ್ ಡ್ರೆಸ್ಸು, ಟೀ ಶರ್ಟು ಅಥವಾ ಏನೋ ಒಂದು ಹಾಕೊಳ್ಳೋ ಬದಲು ಈ ಥರದ್ದು ಹಾಕೊಂಡಿದ್ರೆ ಯಾರೋ ಸಡನ್ನಾಗಿ ಬಂದರೂ ಕೂಡ ಏನೋ ಒಂಥರ ನೋಡೋದಕ್ಕೂ ಕೂಡ ಪ್ರೆಸೆಂಟಬಲ್ ಆಗಿರುತ್ತೆ ಅಂತ ನನಗನ್ನಿಸ್ತು. ಸೊ ಸಜೆಸ್ಟ್ ಮಾಡ್ತೀನಿ ಅಂದಲ್ಲ, 2-3 ಬ್ರ್ಯಾಂಡಿಂದು ಅದೆಲ್ಲದು ಕೂಡ ಲಿಂಕ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ, ಚೆಕ್ ಮಾಡಿ ನೋಡಿ. ಸೊ ಇದು ಎಲ್ಲ ಮೋಸ್ಟ್ಲಿ ಅಮೆಝಾನಿಂದನೇ ಅಂತ ಅಂದ್ಕೊಳ್ತೀನಿ. ನನಗೂ ಕೂಡ ಮರ್ತೋಗಿದೆ ಅಮೆಝಾನ್ದ ಅಥವಾ ಅಂಥೇಳಿ. ನೈಕಾದು ಕೂಡ ಒಂದು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಪ್ಯಾಕೇಜಿಂಗು ಜೋರಾಗಿದೆ ಇದು. ಇಷ್ಟು ದೊಡ್ಡ ಬಾಕ್ಸಲ್ಲಿ ಏನಿದೆ ಅಂತ ಅಂದರೆ, ಎಸ್, ಜ್ಯೂಸಿ ಕೆಮಿಸ್ಟ್ರಿ ಅವರದ್ದು, ಕಲರ್ ಕೆಮಿಸ್ಟ್ರಿ ಅವರದ್ದು ಲಿಪ್ ಆ್ಯಂಡ್ ಚೀಕ್ ಕ್ರೇಯಾನ್ ತರಿಸಿದ್ದೆ. ಇದು ಅಮೆಝಾನಿಂದ ತರಿಸಿದ್ದಿದ್ದು, ಇದು ನೈಕಾದಲ್ಲ. ಅಮೆಜಾನ್ನಲ್ಲಿ ಆಫರ್ ಇತ್ತು ಏನೋ ಒಂದು, ಸೊ ಅದ್ರ ಮೇಲೆ ತುಂಬ ಇದ್ರ ಬಗ್ಗೆ ಒಳ್ಳೊಳ್ಳೆ ರಿವ್ಯೂ ಕೇಳಿ. ಜ್ಯೂಸಿ ಕೆಮಿಸ್ಟ್ರಿ ಅವ್ರದ್ದು ಲಿಪ್ ಬಾಮ್ ತುಂಬ ಚೆನ್ನಾಗಿರುತ್ತೆ. ನಾನೇ ಹಿಂದೆ ಸುಮಾರು ಸರಿ ತರಿಸಿದ್ದೀನಿ. ಅದರೊಳಗೆ ಏನಂತಾರೆ ಹನಿ ಬಿ ವ್ಯಾಕ್ಸ್ ಇರುತ್ತಲ್ಲ, ಅದರಿಂದ ಮಾಡಿರ್ತಾರೆ, ಚೆನ್ನಾಗಿರುತ್ತದು. ಇದು ಲಿಪ್ ಕ್ರಯಾನು ನಿಮ್ಗೆ ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ, ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಶೇಡು ಅಂಥೇಳಿ. ಇದ್ರ ಶೇಡ್ ಹೆಸರು ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೊಂದು ರೀತಿ ಬರ್ಂಟ್ ಆರೆಂಜೋ ಅಥವಾ ಈ ಬ್ರಿಕ್ ರೆಡೋ ಆ ಥರದ್ದು ಏನೋ ಒಂದು ಶೇಡ್ ತರಿಸಿದ್ದು ನೆನಪಿದೆ. ಈಗ ನಾನು ಸ್ವಾಶ್ ಮಾಡಿದರೂ ಕೂಡ ನಿಮಗೆ ಕಾಣೋದಿಲ್ಲ, ಲೈಟ್ ಬೇರೆ ಇಲ್ಲ, ಕರೆಂಟ್ ಹೊಟ್ಟೋಗಿದೆ.
ಇವಾಗ ಟೈಮು ಊಟ ಟೈಮ್ ಆಗ್ತಾ ಬಂತು. ಈ ಕಲರ್ ಇದೆ, ಇದ್ರದ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಬೋದು. ಇನ್ನೊಂದು ಈ ಥರದ ಪ್ಯಾಕೆಟ್ಗಳು ತುಂಬ ಈಸಿ ತೆಗೆಯೋದಕ್ಕೆ. ಇದು ಲೆನೇಜ್ದು ಲಿಪ್ ಬಾಮ್. ಇದು ಲೆನೇಜ್ ಅವ್ರದ್ದು ಸ್ಲೀಪಿಂಗ್ ಮಾಸ್ಕ್, ಲಿಪ್ ಮಾಸ್ಕ್ ಒಂದು ಬರುತ್ತೆ, ಪಿಂಕ್ ಕಲರ್ ಬಾಕ್ಸು, ಅದು ಕೂಡ ತುಂಬ ಚೆನ್ನಾಗಿದೆ. ಇದು ಈ ರೀತಿ ಲಿಪ್ ಬಾಮ್ ಇದು. ಇದು ಪಿಂಕ್ ಕಲರ್ ಇದೆ ಪ್ಯಾಕೇಜಿಂಗು, ಔಟರ್ ಪ್ಯಾಕೇಜಿಂಗು. ಇದರಲ್ಲಿ ಏನೇನೋ ಇದಿದೆ, ಬ್ಲೂಬೆರಿ, ಇನ್ನೊಂದೇನೋ ಒಂದು ಬ್ಲೂಬೆರಿ ಇದೆ, ಇನ್ನೊಂದು ಏನೋ ಒಂದು ಈ ಥರ ಒಂದು 3-4 ಇದೆ. ಇದು ಕೂಡ ಲಿಂಕ್ ಕೊಟ್ಟಿರ್ತೀನಿ. ಲೆನೇಜ್ ಅವ್ರದ್ದು ಸ್ಲೀಪಿಂಗ್ ಮಾಸ್ಕ್ ಏನಿತ್ತಲ್ಲ ಅದನ್ನು ತೊಗೊಂಡಿದ್ದೆನಲ್ಲ, ಸೊ ಅದರದ್ದು ಚೆನ್ನಾಗಿದೆ ಅಂತ ಅನಿಸ್ತು. ಅದೇ ರೇಂಜಲ್ಲೇ ಲಿಪ್ ಬಾಮ್ ಇದು. ಸೊ ಇದಿಷ್ಟು ತರಿಸಿದ್ದು. ಇದು ಈ ಕುರ್ತಾ ನೀವು ಟ್ರೈ ಮಾಡಿ ನೋಡ್ಬೋದು. ಇದರಲ್ಲೂ ಕೂಡ ಕಲರ್ಸು, ವೈಟ್ ಮೇಲೆ ಇದು ಪ್ರಿಂಟ್ ಇರುವಂಥದ್ದು, ಬೇರೆ ಬೇರೆ ಕಲರು, ಬೇರೆ ಬೇರೆ ಪ್ರಿಂಟು, ಬೇರೆ ಬೇರೆ ಸ್ಟೈಲಲ್ಲಿ ಇಂಡೋ ಯಾರಾದ್ರು ಬೇಕಾದಷ್ಟಿದೆ, ಟ್ರೈ ಮಾಡಿ ನೋಡಿ. ಕ್ವಾಲಿಟಿ ಓಕೆ, ಡೀಸೆಂಟ್ ಆಗಿದೆ. ಈ ಥರ ಇದೆ ಕುರ್ತಾ, ಲಾಂಗ್ ಕುರ್ತಾ. ಸೊ ಇದಿಷ್ಟು ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗಿತ್ತು. ಪವರ್ ಹೋಯ್ತು, ಹಾಲಲ್ಲಿ ಅಷ್ಟು ಬೆಳಕಿಲ್ಲ ಅಂತ ಅನ್ನಿಸ್ತು. ಅಡುಗೆ ಮನೆಯಲ್ಲೇ ಮಾತಾಡೋಣ ಅಂತೇಳಿ ಬಂದೆ, ಆದರೆ ಪವರ್ ಬಂತು. ಸೊ ಲಾಸ್ಟ್ ಈ ವ್ಲಾಗಲ್ಲಿ ನಿಮ್ಗೆ ಇದನ್ನು ಶೇರ್ ಮಾಡ್ಕೊಂಡು ಮಾಡಬೇಕು ಅಂತೇಳಿ ನಿನ್ನೆಯಿಂದನೂ ಪ್ರಯತ್ನ ಪಡ್ತಿದ್ದೆ. ಏನೋ ಕೆಲಸನೇ ಆಗಲಿಲ್ಲ, ಯಾರೋ ಮನೆಗೆ ಬಂದರು, ಅದರಲ್ಲಿ ಬ್ಯುಸಿ ಆದೆ. ಆ ಕೆಲಸಗಳು ನಿಮ್ಮ ಒಂದು ಏನು ರೊಟೀನ್ ಇರುತ್ತಲ್ಲ ಅಲ್ಲಿ ಡಿಸ್ಟರ್ಬ್ ಆಗಿಬಿಟ್ರೆ ಏನೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರೋ ಅದೆಲ್ಲದು ಶಫಲ್ ಆಗಿಬಿಡುತ್ತೆ, ಯಾವ ಕೆಲಸನೂ ಮುಂದುವರಿಯಲ್ಲ. ಹಾಗೆ ನಡೀತಿದೆ. ಸ್ಕೂಲು ಕಾಲೇಜೆಲ್ಲ ಶುರು ಆದಮೇಲಂತೂ ಎಲ್ಲರ ಮನೇಲೂ ಗೊತ್ತೇ ಇದೆ, ಬ್ಯುಸಿಯಾಗಿ ನಡೀತಾ ಇರುತ್ತೆ. ಲಾಸ್ಟ್ ನಾನು ಕುಕ್ಕರ್ ತೊಗೊಂಡಿದ್ದು ವ್ಲಾಗಲ್ಲಿ ಒಂದಿಬ್ಬರು ಮೂರು ಜನ ಕಾಮೆಂಟ್ ಮಾಡಿದ್ದನ್ನು ಹೇಳಬೇಕು ಅಂತ ಅನ್ನಿಸ್ತು. ಇದು ಟ್ರೈಪ್ಲೈ ಕುಕ್ಕರ ಅಥವಾ SS ಬೇಸಿಂದ ಅಂಥೇಳಿ. ಟ್ರೈಪ್ಲೈ ಕುಕ್ಕರ್ ಅಲ್ಲ, ಟ್ರೈಪ್ಲೈ ಕುಕ್ಕರ್ ತೊಗೊಳ್ಳೋ ಅವಶ್ಯಕತೆ ನನಗಿಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಇದು ಚಿಕ್ಕ ಕುಕ್ಕರು, ಅಂದರೆ ಸೈಜಲ್ಲಿ ತುಂಬ ಚಿಕ್ಕದಿದೆ. ಆಮೇಲೆ ಪರ್ಪಸ್ ಏನು ಅಂದರೆ ಸ್ವಲ್ಪ ಅನ್ನ ಮಾಡೋದು, ಸ್ವಲ್ಪ ಬೇಳೆ ಬೇಯಿಸ್ಕೊಳ್ಳೋದು ಅಥವಾ ಸ್ವಲ್ಪ ತರಕಾರಿ ಬೇಯಿಸ್ಕೊಳ್ಳೋದು, ಈ ಥರದ್ದು ಒಂದಿದು. ಟ್ರೈಪ್ಲೈ ಕುಕ್ಕರ್ಗಳು ಯಾವಾಗ ಯೂಸ್ ಆಗುತ್ತೆ, ಆಮೇಲೆ ಹೆಲ್ಪ್ಫುಲ್ಲು ಅಂತ ಅನಿಸುತ್ತೆ ಅಂದರೆ, ನೀವು ಕುಕ್ಕರಲ್ಲೇ ಏನಾದ್ರು ಅಡುಗೆಗಳನ್ನ ಮಾಡ್ತೀರಾ ಅಂತಂದರೆ, ಉದಾಹರಣೆಗೆ ಈಗ ಬಿಸಿಬೇಳೆಭಾತು ಕುಕ್ಕರಲ್ಲೇ ಕೂಗಿಸಿ ಬಿಸಿಬೇಳೆಭಾತನ್ನು ಮಾಡಿದ್ರೆ ನೀವು, ಅಂದರೆ ಉಪ್ಪು ಹುಳಿ ಖಾರ ಎಲ್ಲ ಸೇರಿಸ್ಬಿಟ್ಟು ಅದರೊಳಗೆ ಕುದಿಸಿ ಒಗ್ಗರಣೆ ಹಾಕೋದೆಲ್ಲ ಮಾಡ್ತೀರಾ ಅಂದರೆ ಒಂಥರ ಒನ್ ಪಾಟ್ ಮೀಲ್ ಥರ, ಅದಕ್ಕೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಅನಿಸುತ್ತೆ. ಆಮೇಲೆ ಟ್ರೈಪ್ಲೈ ಸ್ವಲ್ಪ ದುಬಾರಿನೂ ಹೌದು. ಆಮೇಲೆ ಚಿಕ್ಕ ಕುಕ್ಕರಲ್ಲಿ ಟ್ರೈಪ್ಲೈ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಆಮೇಲೆ ಇನ್ನೊಂದೇನು ಅಂತಂದರೆ, ಇದ್ರೊಳಗೆ ನಾನೇನು ಇಷ್ಟು ಚಿಕ್ಕ ಕುಕ್ಕರಲ್ಲಿ ಸಾರು ಕುದಿಸೋದು, ಹುಳಿ ಕುದಿಸೋದು ಅಥವಾ ಒಗ್ಗರಣೆ ಹಾಕೋದು ಇದೆಲ್ಲವೂ ನಾನೇನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಒಂದು ಯಾವಾಗಾರ ಒಂದೊಂದು ಸತಿ ತಳ ಹಿಡ್ಕೊಳ್ಳೋದು, ಆಮೇಲೆ ಹ್ಯಾಂಡ್ಲು ತುಂಬ ಬಿಸಿ ಆಗಿಬಿಡುತ್ತೆ. ಯಾಕೆಂದರೆ ಸೈಜ್ ಚಿಕ್ಕದಿದ್ದಾಗ ನೀವು ಅಷ್ಟು ಹೀಟಿಗೆ ಅದು ಎಕ್ಸ್ಪೋಸ್ ಆದಾಗ ತುಂಬ ಹೊತ್ತು ಒಲೆ ಮೇಲೆ ಪಾತ್ರೆಗಳಿದ್ದು ಆಮೇಲೆ ಆ ಹ್ಯಾಂಡ್ಲೆಲ್ಲ ಆ ಹೀಟಿಗೆ ಎಕ್ಸ್ಪೋಸ್ ಆದಾಗ ಹಾಳಾಗೋಗ್ಬಿಡತ್ತೆ. ಬೇಕ್ಲೈಟ್ ಹ್ಯಾಂಡ್ಲ್ಗಳು ಜಾಸ್ತಿ ಏನು ನಿಮಗೆ ಬಾಳಿಕೆ ಬರೋದಿಲ್ಲ. ಎಷ್ಟೋ ಜನದ ಮನೇಲಿ ನಾನು ನೋಡಿದ್ದೀನಿ, ನಮ್ಮ ಮನೇಲೂ ನಂಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಕುಕ್ಕರ್ ಪಾತ್ರೆ ಚೆನ್ನಾಗಿರುತ್ತೆ, ಹ್ಯಾಂಡ್ಲು ಮಾತ್ರ ಒಂಥರ ಟೊಳ್ಳಾಗ್ಬಿಟ್ಟಿರತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದು ಒಂದು ರೀಸನ್ನು. ಆಮೇಲೆ ನನ್ನ ಏನು ಪರ್ಪಸ್ ಇದೆಯಲ್ಲ ಅದಕ್ಕೆ ಸರ್ವ್ ಆಗುತ್ತೆ ಸಾಕಿದು ಅಂತ ಅನ್ನಿಸ್ತು. ಆಮೇಲೆ ಯಾರೋ ಒಬ್ಬರು ಅಂತ ಏನು ಇಂಟ್ರೆಸ್ಟಿಂಗ್ ವ್ಲಾಗ್ ಅಲ್ಲ ಅಂತ ಅಂದರು. ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಅಂತಾನೆ ನನಗನ್ಸು, ಅದಕ್ಕೆ ನಾನು ಶೇರ್ ಮಾಡಿದೆ. ಈ ಕುಕ್ಕರ್ ಅಂತೂ ಅದರಲ್ಲೂ ಒಬ್ಬ ಗೃಹಿಣಿಯಾಗಿ ವ್ಲಾಗ್ ಮಾಡ್ತಿದ್ದಾಗ, ವೀಡಿಯೋಸ್ ಮಾಡ್ತಿದ್ದಾಗ, ಈ ಥರದ ಶಾಪಿಂಗ್ ಹಾಲ್ ಅಂತ ಅಂದರೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ತಿದ್ದಾಗ, ಮನೆ ವಿಷಯಕ್ಕೆ, ಮನೆಗೆ ಸಂಬಂಧಪಟ್ಟ, ಅಡುಗೆ ಮನೆಗೆ ಸಂಬಂಧಪಟ್ಟ ಸಾಮಾನುಗಳು ತೊಗೊಂಡಾಗ ನನಗೇನೋ ಇದು ಚೆನ್ನಾಗಿರೋ ವಿಷಯ ಹಂಚ್ಕೊಳ್ಳೋಕ್ಕೆ ಅಂತ ಅನ್ನಿಸ್ತು. ಅಫ್ಕೋರ್ಸ್ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಅಭಿಪ್ರಾಯಗಳಿರುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಆದರೆ ನಾನು ಏನು ಹೇಳಕ್ಕೆ ಹೊರಟಿದ್ದೆ ಅಂದರೆ, ಆ ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ನೋಡಿದ್ರೆ ಎಷ್ಟೊಂದು ಡಿಸ್ಕಷನ್ ನಿಮಗೆ ಕಾಣುತ್ತೆ. ಟ್ರೈಪ್ಲೈ ತೊಗೊಂಡೀರಾ, SAS ತೊಗೊಂಡೀರಾ, ಇದನ್ನು ತೊಗೊಳ್ಳಿ, ಈ ಬ್ರ್ಯಾಂಡ್ ತೊಗೊಳ್ಳಿ, ಇದು ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಎಷ್ಟೊಂದು ಸಜೆಷನ್ಸು, ಎಷ್ಟೊಂದು ಡಿಸ್ಕಷನ್ಸು ಇದರಲ್ಲೇ ನಡೆದಿದೆ ಕಾಮೆಂಟ್ ಸೆಕ್ಷನ್ಲಿ. ಹಾಗೆಯೇ ಅದ್ರ ಜೊತೆಗೇ ಇನ್ಸ್ಟಾದಲ್ಲಿ DM ಮಾಡೋದ್ರ ಮೂಲಕನೋ ಏನಾರೋ ಮೆಸೇಜ್ ಮಾಡೋದ್ರ ಮೂಲಕನೋ ವಿಷಯಗಳು ಎಕ್ಸ್ಚೇಂಜ್ ಆಗಿರುತ್ತೆ. ಮನೆಗೆ ಸಂಬಂಧಪಟ್ಟಾಗ ಈ ಥರದ್ದು ಅಫ್ಕೋರ್ಸ್ ಕೆಲವರಿಗೆ ದೊಡ್ಡ ವ್ಲಾಗ್ಗಳು, ಹೊರಗಡೆ ಹೋಗಿದ್ದಾಗ, ಓಡಾಡ್ತಿದ್ದಾಗ ಆ ಥರದ ವೀಡಿಯೋಗಳು ಇಷ್ಟ ಆಗುತ್ತೆ. But at the same time ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಮನೇಲಿ ಒಂದು ಸತಿ ಕೆಲಸ, ಸ್ಕೂಲು, ಕಾಲೇಜು ಅಂತೆಲ್ಲ ಶುರುವಾದಾಗ ಅಫ್ಕೋರ್ಸ್ ಪ್ರತಿ ದಿವಸನೂ ಎಲ್ಲೋ ಹೊರಗೆ ಹೋಗೋಕ್ಕಾಗಲ್ಲ, ಎಲ್ಲೋ ಶಾಪಿಂಗ್ <laughs> ಮಾಡೋದಕ್ಕೂ ಆಗಲ್ಲ ಹೋಗಿ. ಸೊ ಅಂಥ ಟೈಮಲ್ಲಿ ಈ ಥರದ್ದು ಕೂಡ ಅಷ್ಟೇ ಇಂಪಾರ್ಟೆಂಟು ಅಂತ ನನಗನ್ಸುತ್ತೆ. ಇನ್ನೊಂದೇನು, ಅಫ್ಕೋರ್ಸ್ ಕೆಲವರೆಲ್ಲ ಹೇಳಿದ್ರಿ ಕೆಟ್ಲು ತೊಗೊಂಡು ನೀವು ಕೂಡ ಯೂಸ್ ಮಾಡಿದ್ರಿ, ತುಂಬ ನಿಮಗೂ ಕೂಡ ಬಾಳಿಕೆ ಬರ್ತಿದೆ ಅಂತೇಳಿ. ಸೊ ಇದಿಷ್ಟು ಕಳೆದ ಹಿಂದಿನ ಇದ ವ್ಲಾಗಿನ ಬಗ್ಗೆ ಆಯಿತು. ಮಾತಾಡೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಜೊತೆಗೆ ಒಂದೆರಡು ಕಾಮೆಂಟ್ಗಳಿಗೂ ಉತ್ತರ ಕೊಟ್ಟ ಹಾಗಾಗತ್ತೆ ಅಂತ ಅನ್ನಿಸ್ತು. ಸೊ ಮಾವಿನ ಹಣ್ಣಿನ ಕಾಲ ಇನ್ನೇನು ಮುಗೀತಾ ಬಂತು. ಮಾವಿನ ಹಣ್ಣು, ಮಾವಿನಕಾಯಲ್ಲಿ ತರಾವರಿ ಅಡುಗೆಗಳು ಶುರು, ನೀವು ಕೂಡ ಮಾಡಿರ್ತೀರ. ಜೊತೆಗೆ ನೇರಳೆ ಹಣ್ಣು ಕೂಡ ಬಂದಿದೆ ಮಾರ್ಕೆಟಿಗೆ. ನೇರಳೆ ಹಣ್ಣು ತಿನ್ನಲೇಬೇಕಾದಂಥದ್ದು, ತುಂಬ ಅಂದರೆ ತುಂಬ ಒಳ್ಳೆಯದು. ಮೊನ್ನೆ ಒಂದು ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ತೊಳೆದು ಇಟ್ಟಿದ್ದೆ, ಹಾಗಾಗಿ ನೀರು ಸೋರ್ತಾ ಇದೆ. ಸೊ ವಿಡಿಯೋ ನೋಡ್ತಾ ಇದ್ದೆ, ಇದ್ರೊಳಗೆ ಇರೋವಂಥ ಯಾವುದೋ ಒಂದು ಅಂಶ ನಮಗೆ ಇದೊಂದೇ ಹಣ್ಣಲ್ಲಿ ಸಿಗುವಂಥದ್ದಂತೆ, ಅದು ನಮಗೆ ಲಿವರ್ನ ಡಿಟಾಕ್ಸಿಫೈ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತಂತೆ. ಅಷ್ಟು ಅಷ್ಟು ಇದಾಗಿರುವಂಥ ಸಹಾಯಕವಾಗಿರುವಂಥ ಹಣ್ಣಿದು. ಇದನ್ನು ತಿನ್ನಲೇಬೇಕು ನೀವು. ಅದು ಒಂದು 2 ತಿಂಗಳು 3 ತಿಂಗಳು ಅಷ್ಟೇ ಸಿಗೋದಲ್ವಾ, ಜಾಸ್ತಿ ಸಿಗೋದು ಇಲ್ಲ ಇದು ನೇರಳೆ ಹಣ್ಣು. ಆಮೇಲೆ ದುಬಾರಿ ಕೂಡ ಹೌದು, ಜೊತೆಗೆ ಕಡಿಮೆ ಕೂಡ ಸಿಗುವಂಥದ್ದು. ಆದರೆ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಬೇಕಾಗಿರುವಂಥದ್ದು. ಲಿವರ್ ಡಿಟಾಕ್ಸಿಫೈ ಮಾಡುತ್ತೆ ನಿಮಗೆ. ವರ್ಷ ಪೂರ್ತಿ ನೆಕ್ಸ್ಟ್ ಇದ್ರ ಸೀಸನ್ ಬಂದು ಈ ಹಣ್ಣು ಬರೋವರೆಗೂ ನಿಮ್ಮ ಆರೋಗ್ಯನ ಕಾಪಾಡುತ್ತೆ ಅಂತ ಹೇಳಿ ಆ ವಿಡಿಯೋ ನೋಡ್ತಾ ಇದ್ದೆ. ಸೊ ಆಮೇಲೆ ಆಯುರ್ವೇದದಲ್ಲೂ ಕೂಡ ನೇರಳೆ ಹಣ್ಣಿಗೆ ತುಂಬ ವಿಶೇಷವಾದ ಸ್ಥಾನ ಇದೆ. ಮತ್ತು ಇದ್ರ ಒಳಗಿರುವಂಥ ಬೀಜಕ್ಕೂ ಕೂಡ ವಿಶೇಷವಾದಂಥ ಸ್ಥಾನ ಇದೆ. ಆಯುರ್ವೇದದಲ್ಲಿ ಔಷಧಿಗಳನ್ನು ತಯಾರು ಮಾಡ್ತಾರೆ ಅಂತ ಕೂಡ ನಾನು ಕೇಳಿದ್ದೀನಿ. ಸೊ ಚೆನ್ನಾಗಿ ನೇರಳೆ ಹಣ್ಣು ತಿನ್ಬೇಕಾದಂಥ ಇದು. ಮಾವಿನ ಹಣ್ಣು ತಿಂದಮೇಲೆ ನೇರಳೆ ಹಣ್ಣು ತಿನ್ನಲೇಬೇಕು. ಸೊ ಇವಾಗ ಮಧ್ಯಾಹ್ನ 2:30 ಆಗ್ತಾ ಬಂತು, ಊಟ ಮಾಡಬೇಕು, ಸ್ವಲ್ಪ ಲೇಟ್ ಆಯಿತು. ನಾನು ನಿನ್ನೆ ಕೂಡ ಇದನ್ನು ರೆಕಾರ್ಡ್ ಮಾಡೋದಕ್ಕಾಗಲಿಲ್ಲ ಅಲ್ವಾ. ಸೊ ರೆಕಾರ್ಡ್ ಮಾಡಿಬಿಟ್ಟು ನಿಮ್ಮ ಜೊತೆ ಇದನ್ನು ಶಾಪಿಂಗ್ನ ಶೇರ್ ಮಾಡಿಕೊಂಡು ಆಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ನಮ್ಮ ಮನೇಲಿ ಸೊಪ್ಪಿನ ಹುಳಿ, ಸೊ ದಂಟಿನ ಸೊಪ್ಪು ಹಾಕ್ಬಿಟ್ಟು ಹುಳಿ ಮಾಡಿದ್ದೀನಿ. ಸೊ ಅದೇನೇ ಅಡುಗೆ. ನಿಮ್ಮಲ್ಲಿ ಏನು ಅಡುಗೆ ಕಾಮೆಂಟ್ ಸೆಕ್ಷನಲ್ಲಿ ಬರುತ್ತೆ ತಿಳಿಸಿ.